ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಭರ್ಜರಿ ಪ್ರಚಾರ ನಡೆಸ್ತಾ ಇದ್ದಾರೆ. ಮಹಿಳಾ ಮತದಾರರನ್ನ ಗುರಿಯಾಗಿರಿಸಿಕೊಂಡು ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ರಾಘವೇಂದ್ರ ಮತಬೇಟೆ ನಡೆಸಿದ್ರು. ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ತಾಯಿಯನ್ನ ಕಳೆದುಕೊಂಡ ನನ್ನನ್ನ ಕ್ಷೇತ್ರದ ಮಹಿಳೆಯರು ತಾಯಿಯ ಸ್ಥಾನದಲ್ಲಿ ನಿಂತು ಆಶೀರ್ವದಿಸಿದ್ದೀರಿ. ಪುರಸಭೆ ಸದಸ್ಯನಾಗಿದ್ದ ನನ್ನನ್ನ ಸಂಸದನಾಗಿ ದೊಡ್ಡ ಸ್ಥಾನಕ್ಕೆ ಕಳುಹಿಸಿ ಆಶೀರ್ವದಿಸಿದ್ದೀರಿ. ನಿಮ್ಮ ಆಶೀರ್ವಾದದಿಂದ ಗೆದ್ದು ಸಂಸದನಾಗಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೇನೆ ಅಂತ ಹೇಳ್ತಾರೆ.
ಘೋಷಣೆ ಆಗಿದೆ. ಯಾವತ್ತೂ ಕೂಡ ನನ್ನ ಕೈ ಹಿಡಿದು ಆಶೀರ್ವಾದ ಮಾಡಿದಂತವ್ರು ನೀವು. ಈ ಸಂದರ್ಭದಲ್ಲಿ ನಿಮ್ ರಾಘಣ್ಣ ಕೇವಲ ಚುನಾವಣೆ ಸೀಮಿತವಾಗಿ ಯಾವತ್ತೂ ಕೂಡ ಬಂದಿಲ್ಲ. ನಾನು ನನ್ನ ಕೈಲಾದಂತ ಹೆಚ್ಚಿನ ಒಂದು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದದಿಂದ ಇವತ್ತು ನಮ್ಮ ಸಹೋದರ ನೂತನ ಶಾಸಕರು ವಿಜಯಣ್ಣ ಅವರು ಕೂಡ ಟೊಂಕ ಕಟ್ಟಿ ಇಷ್ಟೊಂದು ಕಷ್ಟಪಟ್ಟು ಕಟ್ಟಿದಂತ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಶಿಕಾರಿಪುರದಲ್ಲಿ ಬಿತ್ತಂತ ಒಂದು ಬೀಜ ಇವತ್ತು ಹೆಮ್ಮರವಾಗಿ ಭಾರತೀಯ ಜನತಾ ಪಕ್ಷ ಕ್ಷೇತ್ರಕ್ಕೆ ಬೆಳೆದಿದೆ. ಅದಕ್ಕೆ ಇನ್ನೂ ಹೆಚ್ಚು ಗೊಬ್ಬರ ನೀರನ್ನು ಹಾಕಿ ಬೆಳೆಸಬೇಕು ಅಂತ ಸಂಕಲ್ಪ ಮಾಡಿ ನಮ್ಮ ಶಿಕಾರಿಪುರದ ಶಾಸಕ ವಿಜೇಂದ್ರ ಅವರು ಕೂಡ ಇವತ್ತು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.